ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಇದ್ದೀನಿ dhoranagiri Hollemane ಅಂತ ಹೇಳ್ಬಿಟ್ಟು ಪಾರಂಪರಿಕ ನಾಟಿ ವೈದ್ಯರಾದ ಗಣಪತಿ ಭಟ್ Hollemane ಅವರ ಮನೆಗೆ ಬಂದಿದ್ದೀನಿ. ಅವರ ಸಂದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ತುಂಬಾ ವಿಶೇಷವಾದಂತಹ ವ್ಯಕ್ತಿ ಅವರು. ಸೊ ಅವ್ರನ್ನ ನಿಮ್ಗೆಲ್ಲ ಪರಿಚಯ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮಾಡ್ತಾ ಇದ್ದೀನಿ. ಅವ್ರನ್ನ ಇವಾಗ ಈ ವಿಡಿಯೋದಲ್ಲಿ ಸಂದರ್ಶನ ಮಾಡೋಣ, ಓಕೆನಾ?
ಓಕೆ,
ಸ್ನೇಹಿತರೆ, ಇವರು ನಮ್ಮ ನಾಟಿ ವೈದ್ಯರಾದ ಗಣಪತಿ ಭಟ್ Hollemane ಅವರು. ಅವ್ರನ್ನ ಇವಾಗ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ.
ಹಾ, ನಿಮ್ಮ ಬಗ್ಗೆ ನಮ್ಮ ಸ್ನೇಹಿತರಿಗೆಲ್ಲರಿಗೂ ಪರಿಚಯ ಮಾಡಿಕೊಡಿ. ಅದಾದ ನಂತರ ನಿಮ್ಮ ವಿಶೇಷತೆಗಳನ್ನ ನಮಗೆ ತಿಳಿಸ್ಕೊಡಿ.
ಆಯಿತು. ನಾನು ಗಣಪತಿ ಗಣೇಶ್ ಭಟ್ dhoranagiri, Hollemane, ತಾಲೂಕು ಸಿರ್ಸಿ, ಉತ್ತರ ಕನ್ನಡ. ಅನೇಕ ವರ್ಷಗಳಿಂದ ನಮ್ಮ ಹಿರಿಯರಿಂದ ಪಡೆದುಕೊಂಡು ಬಂದಂತಹ ಪಾರಂಪರಿಕ ವನಸ್ಪತಿಗಳ ಬೆಳೆ ಬೆಳೆಸುವಿಕೆ ಮತ್ತು ಔಷಧಿ ಕೊಡುವಿಕೆ ಎರಡನ್ನೂ ಸಮನಾಗಿ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಕೃಷಿಯ ಜೊತೆ ಜೊತೆಯಲ್ಲಿಯೇ ಈ ಕಾಯಕವನ್ನು ಸಾಧ್ಯವಾದ ಮಟ್ಟಿಗೆ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಅದನ್ನು ನಮ್ಮ ಈ ಗುರುಪ್ರಸಾದ್ ಭಟ್ ಅವರ ಪರಿಚಯ ಸದ್ಯಕ್ಕೆ ಸಿಕ್ಕಿದೆ. ಅವರು ನಿಮ್ಮನ್ನ ಪರಿಚಯಿಸ್ತೇನೆ ಹೊರಗಡೆ ಜಗತ್ತಿಗೆ ಅಂತ ಪ್ರಯತ್ನದಲ್ಲಿ ತೊಡಗಿದ್ದಾರೆ.
ಇವಾಗ ನೀವು ಯಾವ್ಯಾವ ಕಾಯಿಲೆಗೆ ಔಷಧಿಗಳನ್ನ ಕೊಡ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಕೊಡಿ.
ಆಯಿತು, ಸ್ವಲ್ಪ ಸ್ವಲ್ಪದ್ರಲ್ಲಿ ಮಾಹಿತಿಯನ್ನು ಹೇಳ್ತೇನೆ.
ಆಯ್ತಾಯ್ತು. ಹಾ.
ಆ ಮೂಲವ್ಯಾಧಿ, ಟಾನ್ಸಿಲ್ ಅಂದರೆ ಗಂಟಲು ನೋವು, ಗಂಟಲು ಬಾತುವಿಕೆ, ಮತ್ತು ಚರ್ಮರೋಗ, ಚೆವಿ ದೋಷ, ರಕ್ತಹೀನತೆ, ಹೀಗೆ ಅನೇಕ ಹತ್ತಾರು ಕಾಯಿಲೆಗಳಿಗೆ ಪರೀಕ್ಷೆ ಮಾಡಿ ಕೊಡುತ್ತೇನೆ ನಾನು ಔಷಧವನ್ನು.
ಹಾ. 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 ಹಾ ಹಾ. ಅನ್
ವಿಶೇಷವಾಗಿ ಅದರಲ್ಲಿಯೂ ಪೇನು ಅಂದರೆ ನೋವಿನ ವಿಭಾಗ, ಇದರಲ್ಲಿ ನನ್ನನ್ನು ಭೇಟಿಯಾದವರಿಗೆ ಅನೇಕರಿಗೆ ಅದರ ಮಾಹಿತಿ ಸಿಕ್ಕಿದೆ.
ಹಾ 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 ಹಾ. ಹಾ.
ಭೇಟಿ ಆದವರಿಗೆ ಸಿಗ್ತದೆ, ಅದು ಲಭ್ಯ ಆಗ್ತದೆ.
ಹಾ, ಅಂದ್ರೆ ತುಂಬಾ ದೂರ ದೂರದಿಂದನೂ ನಿಮ್ಮ ಔಷಧಿ ತಗೊಳಕ್ಕೆ ಜನಗಳು ಬರ್ತಾರೆ.
ಹೊರಗಡೆ ಪ್ರದೇಶದವರೇ ಜಾಸ್ತಿ ಉಪಯೋಗಿಸ್ಕೊಂಡಿದ್ದಾರೆ ನನ್ನನ್ನು.
ಹಾ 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 ಸರಿ ಸರಿ.
ನಮ್ಮ ಸ್ಥಳೀಯರು ಸ್ವಲ್ಪ ಕಡಿಮೆನೇ ಅನ್ನೋದು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತದೆ.
ಹಾ ಹಾ ಹಾ. ಅಂದ್ರೆ ತುಂಬಾ ಜನರಿಗೆ ನಿಮ್ಮ ಔಷಧಿ ಆ ಸಕ್ಸಸ್ಫುಲ್ ಆಗಿದೆ.
ಸಾಕಷ್ಟು ಜನರಿಗಾಗಿದೆ. ನಾನು ಬರೆಯುವುದು, ಅದನ್ನು ದಾಖಲಿಸುವುದು, ಈ ಕೆಲಸವನ್ನ ಮಾಡೋದಿಲ್ಲ.
ಹಾ ಹಾ ಹಾ
ಬರ್ತಾರೆ, ಬಂದವ್ರಿಗೆ ಕೊಡ್ತೇನೆ, ಕಳಿಸ್ತೇನೆ.
ಹಾ ಹಾ ಹೌದು.
ಪರಿಚಯ ಸಹಿತ ಸರಿಯಾಗಿ ಕೇಳೋದಿಲ್ಲ ನಾನು.
ಹಾ ಹಾ ಬಂದ ತಕ್ಷಣ ಅವರಿಗೆ ಏನ್ ಟ್ರೀಟ್ಮೆಂಟ್ ಬೇಕೋ ಅವ್ರನ್ನ ನೋಡ್ಬಿಟ್ಟು ಅವ್ರಿಗೆ ಏನ್ ಕಾಯಿಲೆ ಇದೆಯೋ ಅದನ್ನ.
ಬೇ ಅದನ್ನ ಮಾಡಿ ಕಳಿಸ್ತೇನೆ.
ಹಾ ಓಕೆ, ಹಾ ಸರಿ ಸರಿ.
ವಿಷಪ್ರಾಣಿ ಕಡಿತ, ವಿಷಪ್ರಾಣಿಗಳ ಕಡಿತ ಅಂದ್ರೆ ನಾವು ಒಂದೇ ಒಂದು ಶಬ್ದದಲ್ಲಿ ಹೇಳಿಬಿಡ್ತೇವೆ.
ಹಾ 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 ಹಾ
ಯಾಕೆ ಕೇಳಿದ್ರೆ ಯಾ ಹಲವಾರು ರೀತಿಯ ವಿಷಪ್ರಾಣಿ ಕಡಿತ ನಡೆದಿರ್ತದೆ.
ಹಾ
ಅದರಲ್ಲಿ ಇಂತಹುದೇ ಅಂತ ಪ್ರತ್ಯೇಕ ಇಲ್ಲ.
ಹಾ ಸರಿ.
ಯಾವ ರೀತಿಯ ವಿಷಪ್ರಾಣಿ ಕಡ್ದದ್ದಿದ್ರು ಅದನ್ನ ನನ್ನ ಗ್ರಹಿಕೆಗೆ ಅನುಕೂಲತೆಗೆ ಸರಿಯಾಗಿ ಇದ್ರೆ ಔಷಧ ಮಾಡಿ ಕಳಿಸ್ತೇನೆ.
ಹಾ
ಅದು
ಹಾ ಹಾ ಸರಿ.
ಎಷ್ಟೋ ಸಮಯ ಕಳೆದ ನಂತರ ಬರೋದಿಲ್ಲ ಅದು.
ಹ್ಮ್ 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 ಇವಾಗ ನಿಮ್ಮ ಎದುರುಗಡೆ ಹಲವಾರು ಔಷಧಿ ಗಿಡಮೂಲಿಕೆಗಳನ್ನು ಇಟ್ಕೊಂಡಿದ್ದೀರಿ. ಅದ್ರ ಬಗ್ಗೆ ಅದು ಯಾವ್ಯಾವ ಕಾಯಿಲೆಗಳಿಗೆ ಬರುತ್ತೆ ಅನ್ನೋದನ್ನ ನಮ್ಗೆ ನಮ್ಮ ಸ್ನೇಹಿತರಿಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಆ ಮೊದಲನೇದಾಗಿ ಇದು ಪಚೋಲಿ, ಪಚ್ಚತೆನೆ ಅಂತ ಕರೀತಾರೆ ಇದನ್ನು.
ಹಾ. ಪಚೋಲಿ, ಪಚ್ಚತನೆ. ಹಾ ಹಾ ಹಾ
ಇದು ಒಂದು ಕ್ರಿಮಿನಾಶಕವೂ ಹೌದು ಅತ್ಯಂತ.
ಹಾ ಹಾ
ನಾವು ಇದನ್ನ ಕಷಾಯ ಮಾಡಿ ತೆಗೆದುಕೊಂಡ್ರೆ ನಮ್ಮ ದೇಹದಲ್ಲಿರುವ ಕ್ರಿಮಿಗಳು ಅಂದ್ರೆ ಈ ಸ್ಕಿನ್ ಅಲರ್ಜಿ ಇತ್ಯಾದಿಗಳಿಗೆಲ್ಲ ಬಹಳ ಉಪಯೋಗ ಆಗ್ತದೆ.
ಓಹೋ ಹೋ ಹೌದು. ಹಾ ಹಾ ಹಾ
ಇದು ಮಾಡುವ ವಿಧಾನನೂ ಬೇರೆ ಬೇರೆ ಇದೆ.
ಹಾ
ಆದರೆ ಇವರ ಅತ್ಯಲ್ಪ ಅವಧಿಯಲ್ಲಿ ಇವನ್ನ ಪೂರ್ತಿ ಹೇಳಲಿಕ್ಕೆ ಬರೋದಿಲ್ಲ. ಅದು ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನ ತಮ್ಮ ಎದುರಿಗೆ ಕಳಿಸ್ತೇನೆ.
ಹೌದು. ಹಾ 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 ಆಯ್ತು ಆಯ್ತು. ಹಾ
ಇದು ಕರೇಲಿ ಕರೆಲಕ್ಕಿ, ನೀರ್ಗುಂಡಿ ಅಂತಾನೂ ಕರೀತಾರೆ, ಕೃಷ್ಣಲಕ್ಕಿ ಅಂತಾನೂ ಕರೀತಾರೆ. ಇದು ನೋಡಿ ಕಲರ್ ಬಣ್ಣ ಬೇರೆ ಬೇರೆ ರೀತಿ ಇದೆ.
ಹೌದು ಹೌದು, ಬೇರೆ ಬೇರೆ ತರ ಇದೆ. ಹೌದು.
ಈ ಕಡೆ ನೋಡಿದ್ರೆ ಹೀಗೆ.
ಹಾ
ಇದನ್ನ ಒಂದು ದಾಳ ಕಿತ್ತು ಹಾಲಿನಲ್ಲಿ ಹಾಕಿ ಇಟ್ಟರೆ ಹಾಲು ಕಪ್ಪಗಾಗ್ತದೆ, ಕಲರ್ ಚೇಂಜ್, ಕಲರ್ ಬದಲಾಯಿಸಿಕೊಳ್ತದೆ.
ಹಾ ಓ ಹೌದು. ಹಾ ಹಾ
ಯಾಕೆ ಕೇಳಿದ್ರೆ ಇದನ್ನ ನೀವು ಕಲ ಕದಕುದು ಬೇಡ, ಏನೂ ಬೇಡ, ಸುಮ್ಮನೆ ಹಿಂಗೆ ಹಾಕಿದ್ರೆ ಸಾಕು, ಅಷ್ಟು ಶಕ್ತಿ ಅದಕ್ಕೆ.
ಹಾ ಹಾಕಿ ಹಾಕಿದ್ರೆ ಆಯ್ತು. ಹೌದು ಹೌದು. ಹಾ ಓಹೋ,
ಇದನ್ನ ಪೇನಿಗಾಗಿ ಉಪಯೋಗಿಸ್ತಾರೆ, ನೋವಿನ ನಿವಾರಣೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸ್ತಾರೆ.
ಅಂದ್ರೆ ನೋವಿನ ನಿವಾರಣೆಗಾಗಿ. ಹಾ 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 ಹಾ
ನಾನು ಉಪಯೋಗಿಸ್ತೇನೆ ಅದನ್ನು. ಇನ್ನ ಇದೆ, ಇದು ಪಾರಂಪರಿಕವಾಗಿ ನಡೆದು ಬರುವ ಅಶ್ವಗಂಧ, ಪಾರಂಪರಿಕವಾದ ಅಶ್ವಗಂಧ ಇದು.
ಹಾ ಅಶ್ವಗಂಧ, ಹಾ ಹಾ ಹಾ
ಇದು ಚಿಕ್ಕ ಚಿಕ್ಕ ಕಾಯಿಗಳಿದ್ದಾವೆ ನೋಡು.
ಹೌದು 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 ಹೌದು.
ಈ ಇವತ್ತಿನ ಈ ಮಾರ್ಕೆಟ್ಗಳಲ್ಲೆಲ್ಲ ಸಿಗುವ ಅಶ್ ಅಶ್ವಗಂಧಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಹಾ, ವ್ಯತ್ಯಾಸ ಇದೆ, ಕರೆಕ್ಟ್.
ಇದರಲ್ಲಿ ವ್ಯತ್ಯಾಸ ಇದೆ. ಇದು ಜಾಸ್ತಿ ಶಕ್ತಿಯನ್ನು ಹೊಂದಿರ್ತದೆ
ಹಾ ಹೌದು, ಪಾರಂಪರಿಕವಾಗಿ ಬಂದಿರುವಂತದ್ದು.
ಬಂದಿರುವಂತಹದ್ದು. ಇದು
ಹಾ, ಅದನ್ನ ನೀವು ಸಂರಕ್ಷಣೆ ಮಾಡ್ಕೊಂಡ್ ಬಂದಿದ್ದೀರಾ.
ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೇನೆ. ಇದು ಇದು ಹೀಗೆ ಇದನ್ನ ಬೇರೆ ಒಂದು ಎಲೆಯನ್ನು ಬೇರ್ಪಡಿಸಿದ್ರೆ ಇದರಲ್ಲಿ ಬಿಳಿ ಹಾಲು ಬರ್ತದೆ,
ಹಾ ಹೌದು. ಹಾ ಹಾ ಹೌದು, ಕಾಣಿಸ್ತಾ ಇದೆ ನಮ್ಗೆ.
ಕಾಣಿಸ್ತದೆ, ಈ ತರ ಇರ್ತದೆ.
ಹೌದು, ಕಾಣಿಸ್ತಾ ಇದೆ.
ಆ ಅಶ್ವಗಂಧದಲ್ಲಿ ಹಾಲಿನ ಉತ್ಪತ್ತಿ ಕಡಿಮೆ, ಇಲ್ಲವೇ ಇಲ್ಲ,
ಹಾ ಹಾ ಹೌದು. ಅಂದ್ರೆ ಈ ಜಾತಿಯಲ್ಲಿ ಸ್ವಲ್ಪ ಹಾಲಿನ ಉತ್ಪತ್ತಿ ಜಾಸ್ತಿ ಇರುತ್ತೆ ಅಂತ ಆಯ್ತು.
ಹಾಲು ಜಾಸ್ತಿ ಇದೆ. ಜ ಆ ಔಷಧಿ ಗುಣ ಬಹಳ ಇದೆ.
ಔಷಧಿ ಗುಣನೂ ಜಾಸ್ತಿ ಇರುತ್ತೆ ಅದು.
ಎಲ್ಲ ಔಷಧಿಗಳಲ್ಲಿಯೂ ಇದನ್ನು ಉಪಯೋಗಿಸಿ ನಾವು ಮುಂದುವರಿಸ್ತೇವೆ.
ಹೌದು. ಹಾ ಹಾ ಓಕೆ.
ಯಾಕೆಂದ್ರೆ ಶಕ್ತಿವರ್ಧಕ ಇದು, ಬಹಳ ಶಕ್ತಿ.
ಹೌದು ಹೌದು. ಹ್ಮ್ ಹ್ಮ್
ಇದು ನನಗೆ ಇದರದ ಮೂಲ ಹೆಸರು, ಶಾಸ್ತ್ರೀಯ ಹೆಸರು ಗೊತ್ತಿಲ್ಲ.
ಹಾ.
ಆದರೆ ಇದು ನಾವೆಲ್ಲ ಪಟಪಟೆ ಸೊಪ್ಪು ಅಂತ ಕರಿತೇವೆ. ಇದು ಎರಡು, ಇದು ಗಿಡದ ಸೊಪ್ಪು, ಪಟಪಟೆ ಸೊಪ್ಪು ಅಂತ ಹೇಳ್ತಾರೆ.
ಹಾ ಹಾ. ಹಳ್ಳಿ ಕಡೆ ಪಟಪಟೆ ಸೊಪ್ಪು ಅಂತ ಕರೀತಾರೆ. ಓಕೆ, ಹಾ.
ಆದರೆ ಇದನ್ನ ಸಂರಕ್ಷಣೆ ಮಾಡಿ ಬೆಳೆಸ್ಕೊಂಡಲ್ಲಿ ಮಾತ್ರನೇ ಇರ್ತದೆ, ಎಲ್ಲಂದ್ರಲ್ಲಿ ಸಿಗೋದಿಲ್ಲ.
ಹೌದು
ಇದು ಕಷ್ಟ ಅಂದ್ರೆ ಪ್ರಾಣಿಗಳು ದನಕರುಗಳು ಕಂಡ್ರೆ ಇದನ್ನ ತಿಂದ್ಬಿಡ್ತವೆ, ಉಳಿಸೋದೇ ಇಲ್ಲ.
ಹೌದು, ತುಂಬಾ ಕಷ್ಟ. ಹಾ. ಹೌದು, ಹಾ.
ಹಾಗಾಗಿ ಇದನ್ನ ನಾವು ಕಟ್ಟೆಗಳಲ್ಲಿ ಮನೆ ಎದುರುಗಡೆಯಲ್ಲಿ ಚಂದಕ್ಕೂ ಬೆಳೆಸ್ತೇವೆ, ಔಷಧಕ್ಕೂ ಉಪಯೋಗಿಸ್ತೇವೆ ಉಪಯೋಗಿಸ್ತೇವೆ.
ಹಾ, ಔಷ ಔಷಧಿಯಾಗೂ ಬಳಸ್ತೀರಿ. ಹೌದು ಹೌದು, ಹಾ.
ಇದು ನಮ್ಮ ಕೆಲಸ ಆಗಿರ್ತದೆ.
ಹೌದು ಹೌದು.
ಇದನ್ನ ನಾವು ಅನೇಕ ಔಷಧಿಗಳಲ್ಲಿ ಬಳಸ್ತೇವೆ. ಇದು ಹುಳಿ ಅಂಶವನ್ನ ಹೆಚ್ಚು ಹೊಂದಿರ್ತದೆ, ಸ್ವಲ್ಪ ಚೊಗರು ಪ್ರ ಪ್ರಮಾಣವೂ ಇದೆ ಇದರಲ್ಲಿ.
ಹಾ. ಹಾ. ಇದು ಯಾವ ಔಷಧಿಗೆ ಬರುತ್ತೆ ಇದು?
ನಾವು ಹೆಚ್ಚಾಗಿ ಇದನ್ನ ಈ ಸ್ಟೋನ್ಗಳಿಗೆ ಉಪಯೋಗಿಸ್ತೇವೆ.
ಆ ಕಿಡ್ನಿ ಸ್ಟೋನ್.
ಕಿಡ್ನಿ ಸ್ಟೋನ್ ಅಂಥವುಗಳಲ್ಲಿ ಕಲ್ಲು ಬೆಳೆದ್ರೆ, ಪುಪ್ಪುಸದಲ್ಲಿ ಕಲ್ಲು ಬೆಳೆದ್ರೆ ಇದನ್ನು ಉಪಯೋಗಿಸ್ತೇವೆ.
ಹಾ, ಕಿಡ್ನಿಯಲ್ಲಿ ಕಲ್ಲು ಬೆಳೆದ್ರೆ ಅದಕ್ಕೋಸ್ಕರ ಬಳಸೋದು ಔಷಧಿ. ಹಾ ಹಾ.
ಅದಕ್ಕೊಂದು ಪ್ರಮಾಣ ಎಲ್ಲ ಇದೆ. ನಾವು ನಮ್ಮನ್ನು ಸಂಪರ್ಕಿಸಿದವಾಗ ಅದನ್ನು ಕೊಡ್ತೇವೆ ಅವರು ಆ ಕಾಯಿಲೆ ಯಾರಿಗೆ ಆಗಿದೆಯೋ ಅವರಿಗೆ.
ಹೌದು ಹೌದು ಹೌದು. ಹೌದು ಹೌದು, ಹಾ.
ಹಾಗೆ ಇದು ಇನ್ನೊಂದು ವಿಶೇಷವಾದಂಥದ್ದು.
ಹಾ.
ಇದನ್ನು ಪ್ರಾಣಿಗಳು ಎಲ್ಲೂ ಉಳಿಸ್ಲಿಕ್ಕೆ ಬಿಡೋದಿಲ್ಲ, ಹೊರಗಡೆ ಇಡೋದೇ ಇಲ್ಲ.
ಹೋ ಹೋ. ಹೋ.
ಇದು ಈಶ್ವರಿ ಬಳ್ಳಿ ಅಂತ ಕರೀತಾರೆ.
ಈಶ್ವರಿ ಬಳ್ಳಿ, ಹಾ ಹಾ.
ಈಶ್ವರಿ ಬಳ್ಳಿ ಇದು ನಮ್ಮ ಹೊಟ್ಟೆ ಒಳಗಿನ ಹುಳದೋಷಗಳು ಇತ್ಯಾದಿ, ಹುಳಕಡ್ಡಿ ಅಂತ ಹೇಳ್ತಾರೆ.
ಹಾ. ಹಾ ಹಾ.
ಮಕ್ಕಳಿಗೆ, ಸಣ್ಣ ಶಿಶುಗಳಿಗೆ ಏನಾಗಿದೆ ಗೊತ್ತಾಗೋದಿಲ್ಲ, ಅವು ಹೊಟ್ಟೆಯನ್ನು ಮಿಳ್ಕೊಂಡು ಅಳ್ತಾ ಇರ್ತವೆ.
ಹೌದು. ಹೌದು, ಹಾ. ಹೌದು ಹೌದು.
ಆವಾಗ ಹೊಟ್ಟೆ ಒಳಗಡೆ ಅವು ಅವುಗಳಿಗೆ ಶಿಶುಗಳಿಗೆ
ಹಾ ಹಾ ಹಾ.
ಏನೋ ಕಷ್ಟ ಆಗಿದೆ ಅನ್ನೋದನ್ನ ನಾವು ಗ್ರಹಿಸಿ ಇದನ್ನ ಇದರಿಂದ ಔಷಧವನ್ನ ಕೊಡ್ತೇವೆ.
ಹಾ. ಹೌದು, ಹಾ.
ಅತ್ಯಂತ ಚಿಕ್ಕ ಪ್ರಮಾಣ ತಾಯಿ ಮೊಲೆ ಹಾಲಿನಲ್ಲಿ ತೇದು ಹಾಕಿದರೆ ಒಂದು ಐದು ನಿಮಿಷದಲ್ಲಿ ಅವರಿಗೆ ಪರಿಣಾಮ ಬರ್ತದೆ, ಆಗ್ತದೆ ಆಗ್ತದೆ.
ಹಾ. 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 ಹಾ, ಗುಣಮುಖ ಆಗುತ್ತೆ. ಹಾ ಹಾ.
ಹೀಗೆ ಇದೆ ಇದು.
ಓಕೆ.
ಇನ್ನೂ ಅನೇಕ ವಿಷಯಾದಿಗಳಲ್ಲಿ ತೊಡಗ್ತದೆ, ಇದು ಬೇಕಾಗಿರ್ತದೆ.
ಹೌದು. ಹಾ ಹಾ. ಸರಿ. ಇವಾಗ ನಿಮ್ಗೆ ಈ ನಾಟಿ ಔಷಧಿ ಬಗ್ಗೆ ನೀವು ಹೇಗ್ ತಿಳ್ಕೊಂಡ್ರಿ, ಯಾವಾಗಿಂದ?
ನಾವು ನಾವು ನಮ್ಮ ತಂದೆಯವರದಿಂದನೇ ಬಂದಿರೋದು ನಮಗೆ ಇದು ಪೂರ್ತಿಯ.
ಅಂದ್ರೆ ನಿಮ್ ತಂದೆರಿಂದನೇ ಎಲ್ಲ ಈ ವಿದ್ಯೆ ವಂಶ ಪಾರಂಪರಿಕವಾಗಿ ಬಂದಿರುವಂತದ್ದಾ?
ಹೌದು, ವಂಶ ಪಾರಂಪರಿಕವಾಗಿ ಬಂದಿದೆ ಇದು. ನಮ್ಮ ತಂದೆಯವರು ಕೊಡುವಷ್ಟು ಔಷಧಗಳ ಮಾಹಿತಿ ನನಗೆ ಸಿಗಲಿಲ್ಲ, ಅಷ್ಟು ಲಭ್ಯತೆ ಆಗಲಿಲ್ಲ ಅದು.
ಹಾ, ಸರಿ. ಹಾ ಹಾ.
ಆದರೂ ನಾನು ಅನೇಕ ಲಭ್ಯತೆಯನ್ನು ಉಪಯೋಗಿಸಿಕೊಂಡು ಇನ್ನೂ ಹೊರಗಡೆಯವರಿಂದನೂ ತಜ್ಞರಿಂದ ಪಡ್ಕೊಂಡು ನಡ್ಸ್ಕೊಂಡು ಬಂದಿದ್ದೇನೆ.
ಹಾ.
ಇದನ್ನು
ಹಾ, ಸರಿ ಸರಿ ಸರಿ. ನೀವು ಅದ್ರ ಬಗ್ಗೆ
ಆಸಕ್ತಿ ವಹಿಸಿದ್ದೇನೆ, ಉಪಯೋಗ ಆಗುವುದಕ್ಕೆ ಆಸಕ್ತಿ ವಹಿಸಿ ನಡ್ಸ್ಕೊಂಡು ಬರ್ತಾ ಇದ್ದೇನೆ.
ಹೌದು ಹೌದು. ಅಂದ್ರೆ ನೀವು ಕೂಡ ಪ ಇನ್ನೂ ಹೆಚ್ಚಿನ ಔಷಧಿಗಳನ್ನ ಪ ಪರಿಶೀಲನೆ ಮಾಡಿ ಹಾ, ಇವಾಗ ನೀವು ಜನರಿಗೆ ಬಂದವರಿಗೆ ಅವರಿಗೆ ಔಷಧಿ ಕೊಡ್ತಾ ಇದ್ದೀರಾ.
ಮಾಡಿ ಬಿಡುಗಡೆ ಮಾಡ್ತೇನೆ ನಾನು. ಹೌದು ಹೌದು. ಕೆಮ್ಮು ಕಫ ಥಂಡಿ ಇವತ್ತಿನ ಹೊಸ ಮಾದರಿಯ ಕಫ ಕೆಮ್ಮು ಥಂಡಿಗಳಿಗೂ ಸಹಿತ ಈಗ ಹೊಸದಾಗಿ ಔಷಧವನ್ನ ಕಂಡುಕೊಂಡಿದ್ದೇನೆ ನಾನು.
ಹಾ. ಹೌದು. ಹಾ. ಹಾ. ಹೌದು. ಈ ಕೊರೋನಾ ಔಷಧಿಗೂ ನೀವು ಔಷಧಿ ಮಾಡಿದೀರಾ ಅಂತ ನನ್ಗೆ ಸುದ್ದಿ ಬಂದಿದೆ.
ಕೊರೋನಾ ಆ ಥರ, ಹೌದೌದು, ಆ ಥರದ ಕಾಯಿಲೆಗಳಿಗೆ ನಾವು ಪರೀಕ್ಷಾತ್ಮಕವಾಗಿ ಆ ಅಣುಗಳನ್ನ ನೋಡ್ಲಿಕ್ಕೆ ಹೋಗೋದಿಲ್ಲ.
ಹಾ. ಹಾ. ಹೌದು ಹೌದು.
ಬಂದ ತೊಂದರೆಗಳನ್ನ ನಿವಾರಣೆ ಮಾಡೋದಕ್ಕೆ ಏನು ಸಾಧ್ಯ ಇದೆಯೋ ಅದನ್ನ ಮಾಡ್ತೇವೆ.
ಹೌದು ಸ್ನೇಹಿತರೆ ನೋಡಿ, ಕರೋನಾ ಟೈಮ್ನಲ್ಲಿ ಇವರು ಮನೆಯಲ್ಲೇನೆ ಕರೋನಾ ಕಾಯಿಲೆಗೆ ಔಷಧಿಯನ್ನ ಕಂಡು ಹಿಡ್ಕೊಂಡಿದ್ದಾರೆ. ಸಕ್ಸಸ್ಫುಲ್ ಕೂಡ ಆಗಿದೆ. ಆ ವಿಷಯ ಕೇಳ್ಬಿಟ್ಟೆ ನಾನು ಬಂದಿರೋದು. ಮತ್ತೆ ನಿಮ್ಗೆ ಏನಾದರೂ ಸರ್ಕಾರ ವತಿಯಿಂದ ಏನಾದರೂ ಪ್ರಶಸ್ತಿಗಳು?
ಸರ್ಕಾರದ ವತಿಯಿಂದ ಪ್ರಶಸ್ತಿಗಳು ಮತ್ತು ನನ್ನ ವೈಯಕ್ತಿಕವಾದಂಥ ಸಾಧನೆಗಳಿಗೆ ಅಗತ್ಯ ಇದ್ದಂತಹ ಪ್ರಥಮವಾಗಿ ನಾನು ವನಸ್ಪತಿ ವಿಶಾರದ, ಗೃಹವೈದ್ಯ, ಪಾರಂಪರಿಕ ವೈದ್ಯ ಇದನ್ನ ಕೋರ್ಸ್ ಮಾಡಿ, ಕೋರ್ಸ್ ಮುಖಾಂತರ ಆಗ ಒಂದು ಅವಕಾಶ ಇತ್ತು.
ಹಾ ಹಾ ನಿಮ್ಮ ಸಾಧನೆಗಳಿಗೆ. ಹಾ. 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 ಕೊಡಿ ತೋರಿಸ್ತೀನಿ. ಹಾ. ಹಾ ಹೌದು. ನೋಡಿ ಸ್ನೇಹಿತರೆ, ಇವರಿಗೆ ಒಂದು ಐಡೆಂಟಿಟಿ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಇದರಲ್ಲೆಲ್ಲ ಮಾಹಿತಿಗಳಿದೆ.
ಧನ್ವಂತರಿ ಆಯ್ ಆಯುರ್ವೇದ ಪಾಠಶಾಲೆ ಅಂತ ಯಲ್ಲಾಪುರದಲ್ಲಿ ಮಧುಗುಣಿ, ಜಿ ಪಿ ಭಟ್ ಮಧುಗುಣಿ ಅವರು ನಡೆಸ್ತಾ ಇದ್ರು.
ಹಾ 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 ಹಾ.
ಆ ಸಂದರ್ಭದಲ್ಲಿ ನನಗೆ ಅದು ಸಿಕ್ಕ ಅವಕಾಶವನ್ನು ಬಳಸ್ಕೊಂಡಿದ್ದೇನೆ.
ಹಾ ಹಾ.
ಅನಂತರ ಇದು ಜೀವವೈದ್ಯ ಮಂಡಳಿಯಿಂದ ಬಂದಂತಹ ಒಂದು ಐಡೆಂಟಿ ಕಾರ್ಡು.
ಹಾ. ಹಾ ಹಾ ಹಾ.
ಇದು ನನಗೆ ಒಂದು ಅವಕಾಶ ಕರೆದ್ರು ಅವರು ಮಾಹಿತಿ ಕೇಳ್ಕೊಳ್ಳಿಕ್ಕೆ.
ಹಾ. ಹ್ಮ್.
ಆಗ ಹೋದಾಗ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಪಾಲ್ಗೊಂಡಂಥ ಸಂದರ್ಭದಲ್ಲಿ ನಾನು ಕೊಟ್ಟಂಥ ಮಾಹಿತಿ ಅವರಿಗೆ ಓಕೆ ಆಗಿದೆ.
ಹಾ ಹಾ.
ಈ ಇದನ್ನು ಕಳಿಸ್ಕೊಟ್ಟಿದ್ದಾರೆ.
ಹೌದು, ತುಂಬಾ ಖುಷಿ ವಿಚಾರ, ಹೆಮ್ಮೆ ಅನಿಸ್ತದೆ ನಮ್ಗೆ.
ಹೌದು, ನಾನೇನು ನಾನೇನು ಕೇಳಿರೋದಲ್ಲ, ನನ್ನಂಥ ಸಾವಿರ ಸಾವಿರ ಜನ ಪಾಲ್ಗೊಂಡಂಥ ಕಾರ್ಯಕ್ರಮದಲ್ಲಿ
ಹೌದು. ಅಂದ್ರೆ ನಿಮ್ಮ ಆ, ಶ್ರಮಕ್ಕೆ ಕೊಟ್ಟಿರುವಂತದ್ದು.
ಅದು ಕೊಟ್ಟಿದ್ದಾರೆ.
ಹೌದು. ಹಾ, ಸರಿ ಸರಿ.
ಇದು ನಾನು ಎಲ್ಲಿಯೇ ಆದರೂ ಇದನ್ನು ಇಟ್ಟುಕೊಂಡು ಓಡಾಡ್ತೇನೆ, ಭಯ ಇಲ್ಲ ಇದರಿಂದ.
ಹಾ. ಹಾ.
ನನಗೆ ಸರ್ಟಿಫಿಕೇಟ್ ಇದೆ, ಮತ್ತೆ ಬೇರೆ ಬೇರೆ ಎಲ್ಲ
ಹಾ. ಹೌದು. ಈಗ ಈ ವಿಡಿಯೋ ನೋಡಿ ಕೆಲವೊಂದಿಷ್ಟು ಜನ ಔಷಧಿಗಾಗಿ ನಿಮ್ಮ ಮನೆಗಳಿಗೆ ಬಂದ್ರೆ ನೀವು ಔಷಧಿ ಕೊಡ್ತೀರಾ, ಟ್ರೀಟ್ಮೆಂಟ್ ಕೊಡ್ತೀರಾ?
ಕೊಡ್ ಕೊಡ್ತೇನೆ ಕೊಡ್ತೇನೆ.
ಹೌದು.
ಫೋನ್ ಮಾಡಿರಬೇಕು ಮೊದಲು ಅವರು, ಯಾಕಂದರೆ ನಾನು ಎಲ್ಲ ಔಷಧವನ್ನು ಎಲ್ಲ ಕಾಯಿಲೆಗೂ ಇದು ಬರ್ತದೆ ಅಂತ ಕೊಟ್ಟು ಕಳಿಸೋನಲ್ಲ.
ಹಾ. ಹೌದು. ಹಾ.
ಇಂತಿಂಥ ಕಾಯಿಲೆಗಳಿಗೆ ಇಂಥ ಔಷಧ ನಾನು ಸಂಗ್ರಹ ಮಾಡಿ ಬಹಳ ಇಟ್ಕೊಳ್ಳೋದಿಲ್ಲ, ತಾಜಾ ತಂದು ಕೊಡ್ತೇನೆ.
ಹೌದು.
ಅದು ಯಾವುದಕ್ಕೆ ಯಾವ್ದು ಬೇಕಾಗ್ತದೆಯೋ ಅದನ್ನೇ ತಂದು ಕೊಡೋದು, ಸಂಗ್ರಹ ಮಾಡಿಕೊಂಡು ಬಂದು.
ಹೌದು. ಹೌದು. ಹಾ ಹಾ. ಅಂದ್ರೆ ಹಾ.
ಅದಕ್ಕೆ ಅವರು ಫೋನ್ ಮಾಡಿ ಇಟ್ಟುಬಿಟ್ರೆ ಬಂದ ತಕ್ಷಣ ಔಷಧ ಸಿಗ್ತದೆ.
ಹೌದು. ತುಂಬಾ ಜಾಸ್ತಿ ಔಷಧಿಗಳನ್ನ ಇಟ್ಕೊಳಂಗ ಆಗಿಲ್ಲ, ಅಂದ್ರೆ ಫ್ರೆಶ್ ಇರಲ್ಲ ಅಂತ.
ಹಾ, ಫ್ರೆಶ್ ಇರೋಲ್ಲ.
ಹಾ.
ಫ್ರೆಶ್ ಔಷಧಗಳನ್ನು ಕೊಟ್ಟರೆ ತಕ್ಷಣ ಅವರಿಗೆ ಅದು ಉಪಯೋಗ ಆಗ್ಬಿಡ್ತದೆ,
ಹೌದು ಹೌದು. ಅಂದ್ರೆ ಸ್ವಲ್ಪ ಔಷಧಿ ಗುಣ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಹೌದು.
ಹಳೆಯದಾಗ್ಬಿಟ್ರೆ ಆರು ತಿಂಗಳ ಕಳೆದ ನಂತರ ಇವೆಲ್ಲ ಯಾವುದೂ ಉಪಯೋಗ ಆಗೋದಿಲ್ಲ.
ಹಾ. ಹಾ. ಈ ಗಿಡ ಈ ಔಷಧಿಗೆ ಗಿಡ ಮೂಲಿಕೆಗಳನ್ನೆಲ್ಲ ಎಲ್ಲಿಂದ ತಗೊಂಡ್ಬರ್ತೀರಾ ನೀವು?
ನಾನು ಕೆಲವೊಂದಷ್ಟೆಲ್ಲ ಇವನ್ನೆಲ್ಲ ನೆಟ್ಟು ಬೆಳೆಸ್ಕೊಂಡಿದ್ದೇನೆ, ಬೆಳೆಸ್ಕೊಂಡು ಬಿಟ್ಟಿದ್ದೇನೆ.
ಮನೇಲೆ ಬೆಳೆಸ್ಕೊಂಡ್ಬಿಟ್ಟಿದ್ದೀರಾ?
ಇದಿಷ್ಟು ಈಗ ನನ್ನ ಸುತ್ತಮುತ್ತಲದಲ್ಲಿಯೇ ನಾನು ಬೆಳೆಸ್ಕೊಂಡಿರೋದು, ಇಲ್ಲಿ ಇಟ್ಕೊಂಡಿರೋದು ಅಷ್ಟು.
ಹಾ ಹಾ ಹಾ. ಹಾ. ಹಾ.
ಇದೇ ಇದೇ ಒಂದೇ ಒಂದು ಜಾತಿ ಮಾತ್ರ ನಾನು ಮೂರು ಕಿಲೋಮೀಟರ್ ಹೊರಗಡೆ ಹೋಗಿ ತಂದು ತರೋದು. ಮೂರು ಕಿಲೋಮೀಟರ್ ಹೊರಗಡೆ ಹೋಗಿ ತರಬೇಕಾಗ್ತದೆ.
ಓಹೋ ಹೋ ಹೋ. ಹಾ.
ಇನ್ನು ಹಲ್ಲಿನ ವಿಭಾಗಕ್ಕೆ ಬಂದರೆ ಐದು ಕಿಲೋಮೀಟರ್ ಹೊರಗಡೆ ಹೋಗಿ ನಾನು ತರಬೇಕಾಗ್ತದೆ.
ಹಾ.
ನಾನು ಸುತ್ತಮುತ್ತಲದಲ್ಲಿ ಇಲ್ಲ ಅದು.
ಹೋ. ಹಾ ಹಾ ಹಾ.
ಅಂಕೋಲಂ ಅಂತ ಒಂದು ರೀತಿಯ ಈ ನಂಜು ನಿವಾರಕ, ನೋವು ನಿವಾರಕದ ಔಷಧ ಬೇರು ಬರ್ತದೆ.
ಹಾ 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 ಹಾ
ಅದೂ ಐದು ಕಿಲೋಮೀಟರ್ ಆಚೆನೇ ಇದೆ, ಬಿಟ್ಟರೆ ನಮ್ಮನ್ನ ಈಚೆ ಎಲ್ಲೂ ಇಲ್ಲ.
ಹಾ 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 ಓಕೆ.
ಅದು ಅದು ಫಾರೆಸ್ಟಲ್ಲಿ ಇರೋದು. ನಾನು ಚಿಕ್ಕದಾದಂಥ ಒಂದು ಕಟಿಂಗ್ಸ್ ತಗೊಳ್ತೇನೆ, ನಾನೇನು ಗಿಡನೂ ನಾಶ ಮಾಡೋದಿಲ್ಲ, ಬೆಳವಣಿಗೆಗೆ ಸಹಾಯಕವಾಗಿಯೇ ತಗೊಳ್ಳೋದು.
ಹಾ ಹಾ
ಗಿಡ
ನಾನು ಕೂಡ ನೋಡಿದ್ದೀನಿ ನಿಮ್ಮ ತೋಟದ್ದು, ಮೊನ್ನೆ ವಿಡಿಯೋ ಮಾಡಿದ್ದೆ ಅಲ್ವಾ, ಎಲ್ಲ ತೋಟದಲ್ಲೆಲ್ಲ ಗಿಡ ಮೂಲಿಕೆಗಳನ್ನೆಲ್ಲ ಹಾಕ್ಕೊಂಡಿದ್ದೀರ, ನಾನು ನೋಡಿದ್ದೀನಿ, ನಮ್ಮ ಸ್ನೇಹಿತರಿಗೂ ತೋರಿಸಿದ್ದೀನಿ ನಾನು.
ಬಹಳ ಪ್ರಮಾಣದಲ್ಲಿ ಏನಂದ್ರೆ ನಾವು ಚಿಕ್ಕ ಚಿಕ್ಕ ಕಟಿಂಗ್ಸ್ಗಳನ್ನು ತೆಗೆಯೋದಕ್ಕಾಗಿ ಗಿಡಗಳಿಗೆ ನಾನು ಹಾನಿ ಮಾಡೋದಿಲ್ಲ, ನಷ್ಟ ಆಗೋದು ಇಲ್ಲ.
ಹಾ ಹಾ ಹ್ಮ್ ನೋಡಿ ಸ್ನೇಹಿತರೆ, ನಿಮ್ಗೇನಾದರೂ ನಾಟಿ ಔಷಧಿ ಏನಾದರೂ ಬೇಕಾದರೆ Hollemane Dhoranagiri ಅಂತ ಹೇಳ್ಬಿಟ್ಟು ಗಣಪತಿ ಭಟ್ ಅಂತ ಹೇಳಿ ನಾಟಿ ವೈದ್ಯರಾಗಿದ್ದಾರೆ.
ಹೀಗೆ
ನಿಮಗೆ ಎಲ್ಲ ಕಾಯಿಲೆಗಳಿಗೂ ಅವರು ನೈಸರ್ಗಿಕವಾದ ಔಷಧವನ್ನ ನಿಮಗೆ ಕೊಡ್ತಾರೆ. ಅಂದರೆ ನಿಮ್ಗೆ ಏನೇ ಕಾಯಿಲೆ ಇದ್ರೂ ಕೂಡ ಸಣ್ಣ ಪುಟ್ಟ ಪ್ರಮಾಣದ್ದು ನಿಮಗೆ ನಿವಾರಣೆ ಮಾಡಿಕೊಡ್ತಾರೆ. ಅಷ್ಟು ಶಕ್ತಿ ಇದೆ ಅವ್ರ ಹತ್ರ. ನಾನು ಅವ್ರ ಮನೆಗೆ ಬಂದು ಮೂರು ದಿನ ಆಯಿತು ಇವಾಗ. ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ, ಮತ್ತು ಸುತ್ತಮುತ್ತ ಏನೇನಿದೆ ಎಲ್ಲ ತೋರಿಸಿದ್ರು ನನಗೆ. ಅವ್ರದ್ದು ಗಿಡಮೂಲಿಕೆಗಳು ಎಲ್ಲೆಲ್ಲಿ ತೋಟದಲ್ಲಿ ಏನೇನು ಹಾಕ್ಕೊಂಡಿದ್ದಾರೆ ಎಲ್ಲ ಅದ್ರ ಪರಿಚಯ ಮಾಡಿಸಿದ್ರು. ಹಾಗೆ ನಾನು ಪಾಪ ಇವ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ಬಿಡೋಣ, ನಮ್ಮ ಸ್ನೇಹಿತರಿಗೂ ಸ್ವಲ್ಪ ಸಹಾಯ ಆಗುತ್ತೆ. ಯಾರಿಗಾದ್ರೂ ಏನಾದರೂ ದೇಹದಲ್ಲಿ ಏನಾದರೂ ತೊಂದರೆಗಳಿದ್ರೆ ಇವ್ರ ಹತ್ರ ಬಂದರೆ ಅದಕ್ಕೆ ಮುಕ್ತಿ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ. ಅವ್ರು ಆಯಿತು ಖಂಡಿತ ಮಾಡಿ, ನಮಗೂ ಖುಷಿನ ಅಂತಂದರು. ಹಾಗಾಗಿ ಇವತ್ತಿನ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡ್ಬೋದು ಇವರಿಗೆ ಹಲವಾರು ಪ್ರಶಸ್ತಿಗಳು, ಪ್ರಶಸ್ತಿ ಪತ್ರಗಳು ಬಂದಿದೆ. ಅವ್ರು ತೋರಿಸ್ತಾರೆ ಇವಾಗ, ತೋರಿಸಿ ಸನ್ಮಾನ ಪತ್ರ.
ಇದು ಇದು ಜೀವವೈದ್ಯ ಮಂಡಳಿ ಪುರಸ್ಕೃತ ಸನ್ಮಾನ ಪತ್ರ.
ಹಾ ಹಾ ಹಾ
ಇದು ಪಾರಂಪರಿಕ ವೈದ್ಯ ಪ ಪ್ರಶಸ್ತಿ ಪತ್ರ.
ಹಾ ಹಾ ಓಕೆ.
ಇದು ಗೃಹ ವೈದ್ಯ, ಇದು ಪಾರಂಪರಿಕ ಗೃಹ ವೈದ್ಯ ಪದ್ಧ,
ಹಾ ಪ್ರಶಸ್ತಿ ಪತ್ರ.
ಪಾರಂಪರಿಕ ಪಾರಂಪರಿಕ ವೈದ್ಯ ಪ್ರಶಸ್ತಿ ಇದು.
ಹಾ ಹಾ ಹಾ
ಬೇರೆ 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 ಇದೆ ಅದು.
ಹೌದು.
ನಾವು ಪಾಠಶಾಲೆಯಲ್ಲಿ ಆ ಥರನೇ ಮಾಡ್ಕೊಂಡು ಹೋಗಿರೋದು ಅದು.
ಹಾ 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 ಹಾ
ಇದು ವನಸ್ಪತಿ ವಿಶಾರದ,
ವನಸ್ಪತಿ ವಿಶಾರದ
ವನಸ್ಪತಿಗಳ ಬಗ್ಗೆ ಮಾಹಿತಿ.
ಹಾ ಹಾ
ನಾನು ಅನೇಕ ರೀತಿಯ ಎಲ್ಲಿ ಹುಟ್ಟಿದೆ, ಎಲ್ಲಿ ಬೆಳೀತಾ ಇದೆ, ಯಾವ ಸಮಯದಲ್ಲಿ ಹೂವು ಹಣ್ಣು ಬರ್ತದೆ, ಅದಕ್ಕೆ ಬೀಜ ಸಂಗ್ರಹ ಯಾವಾಗ, ಇತ್ಯಾದಿ ಇತ್ಯಾದಿಗಳ ಮಾಹಿತಿ ಅದು.
ಹಾ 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 ಹಾ
ಇದ್ಯಾವುದು?
ಗ್ರಹ ವೈದ್ಯ ಅಂತ ಇದೆ.
ಇದು ಗೃಹ ವೈದ್ಯ ಅಂತ ಮನೆಯ ವನಸ್ಪತಿಗಳು, ಮನೆಯಲ್ಲಿಯೇ ಔಷಧಿ ಮಾಡಿಕೊಳ್ಳುವ ವಿಧಾನದ ಬಗ್ಗೆ ಮಾಹಿತಿ ಅದನ್ನು ನಮಗೆ ಹೇಳಿಕೊಟ್ಟಿರ್ತಾರೆ.
ಹಾ ಹೌದು, ಅದಕ್ಕೆ ಮೆಚ್ಚುಗೆ ಪತ್ರ.
ಅದೊಂದು ಕೋರ್ಸ್ ಇದೆ, ಅದು ಆವಾಗ ಕೋರ್ಸ್ ಮಾಡ್ಕೊಂಡಿರೋದು.
ಹೌದು ಹೌದು. ಹಾ ಹಾ.
ಇದು ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ ಪ್ರಮಾಣ ಪತ್ರ.
ಓ ಸೂಪರ್. ಹ್ಮ್, ಗೊತ್ತಾಯ್ತು.
ಪಾರಂಪರಿಕ ವೈದ್ಯ ಕಾರ್ಯಾಗಾರಗಳಲ್ಲಿ ನಮ್ಮನ್ನ ಆಹ್ವಾನ ಮಾಡಿದವಾಗ ಹೋಗಿ ಪಾಲ್ಗೊಂಡವಾಗ ಕೊಟ್ಟಂತಹದ್ದು ಇದು.
ಹಾ ಹೌದು ಹೌದು. ಹಾ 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 ಹಾ
ಇದರಲ್ಲಿ ಇನ್ನೂ ಅನೇಕ ಇದೆ.
ಹಾ
ನಾನು ಸ್ವರ್ಣವಲ್ಲಿ ಮಠದಲ್ಲಿ ಹಸಿರು ಆರೋಗ್ಯ ಕಾರ್ಯಕ್ರಮ, ಸ್ವರ್ಣವಲ್ಲಿ ಮಠದಲ್ಲಿ ನಡೆದಂಥ ಅನೇಕ ಕಾರ್ಯಕ್ರಮಗಳಲ್ಲಿ ಎಲ್ಲದರಲ್ಲೂ ಪಾಲ್ಗೊಂಡಿದ್ದೇನೆ.
ಹಾ ಹಾ
ಅಂಥವುಗಳಲ್ಲಿ ಬಂದಂಥ ಪ್ರಶಸ್ತಿಗಳು ಅವೆಲ್ಲ.
ಹಾ
ಇದು ಕರ ನಮ್ಮ ಇತ್ತೀಚೆಗಷ್ಟೇ ನಮ್ಮ ಸೇವಾ ಸಹಕಾರಿ ಸಂಘ ವಾನಳ್ಳಿ ಅವರು ಕೊಟ್ಟಂತಹ ಒಂದು ಸನ್ಮಾನ ಪತ್ರ ಹಾಗೂ ಶೀಲ್ಡ್.
ಹಾ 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 ಓಕೆ. ನೋಡಿ ಸ್ನೇಹಿತರೆ, ಸ್ನೇಹಿತರೆ ತೋರ್ಸಕ್ಕೋದ್ರೆ ಇನ್ನೂ ತುಂಬಾ ಇದೆ, ಸಮಯದ ಅಭಾವದಿಂದ ತೋರ್ಸಕ್ಕಾಗ್ತಾ ಇಲ್ಲ. ನೋಡಿ ಎಷ್ಟೊಂದು ಪ್ರಶಸ್ತಿ ಪತ್ರಗಳು ಅವರಿಗೆ ದೊರಕಿದೆ ಅಂತಂದ್ರೆ ಅವರು ಕೈಗುಣ ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ತುಂಬಾ ಹಳ್ಳಿಗಳಿಂದ ಇವ್ರನ್ನ ಭೇಟಿ ಆಗಕ್ಕೆ ದಿನ ಬರ್ತಾರೆ. ನಾನು ಇವಾಗ ಇಲ್ಲಿ ಅವ್ರ ಮನೆಗೆ ಬಂದು ಮೂರು ದಿನ ಆಯ್ತು. ನಾನು ನೋಡ್ತಾ ಇದ್ದೀನಿ, ತುಂಬಾ ಜನಗಳು ಬರ್ತಾರೆ, ಅವರ ಕಾಯಿಲೆಗಳಿಗೆ ಬಂದು ಔಷಧಿಗಳನ್ನ ತಗೊಂಡು ಹೋಗ್ತಾರೆ. ಮತ್ತೆ ಅವ್ರಿಗೂ ಕೈಕಾಲು ಮಂಡಿ ನೋವು ಇದಕ್ಕೆಲ್ಲ ತುಂಬಾ ಒಳ್ಳೊಳ್ಳೆ ಮಸಾಜ್ ಮಾಡಿ ಅದಕ್ಕೆ ಆಯಿಲ್ ಅನ್ನ ಕೊಡ್ತಾರೆ. ಮಂಡಿ ನೋವು ಇದಕ್ಕೆಲ್ಲ ತುಂಬಾ ಒಳ್ಳೊಳ್ಳೆ ಔಷಧಿಗಳನ್ನ ಅವರು ಮನೆಯಲ್ಲೇ ತಯಾರು ಮಾಡ್ತಾರೆ. ನನಗೂ ಕೂಡ ಮಂಡಿ ನೋವು ಇತ್ತು, ನನಗೂ ಕೂಡ ಒಂದೆರಡು ದಿನ ಟ್ರೀಟ್ಮೆಂಟ್ ಕೊಟ್ರು. ಇವಾಗ ಪರವಾಗಿಲ್ಲ, ಒಂದ್ ಹಂತಕ್ಕೆ ಕಡಿಮೆ ಆಗಿದೆ. ನನಗೂ ತುಂಬಾ ಕಾಲು ನೋವಿತ್ತು, ಇವ್ರ ಹತ್ರ ನಾನು ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಆ ಮೊದಲಿನಷ್ಟಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಅವ್ರು ಔಷಧಿ ಕೊಟ್ಟಿದ್ದಾರೆ, ಅದನ್ನ ತಗೊಬೇಕು. ಅವ್ರು ಇಂತಿಷ್ಟು ದಿನ ಅಂತ ಹೇಳ್ತಾರೆ, ಅದಿಷ್ಟು ತಗೊಂಡ್ರೆ ಆ ಪೂರ್ಣ ಗುಣಮುಖರಾಗ್ತೀವಿ. ಇವಾಗ ನಿಮ್ಗೆ ಸಂಪರ್ಕ ಮಾಡ್ಬೇಕು ಅಂತಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆಯನ್ನ.
ನಮ್ಮ ದೂರವಾಣಿ ಸಂಖ್ಯೆ ಲ್ಯಾಂಡ್ ಇದು zero eight two eight three
ಹಾ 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 zero eight two eight three ಹಾ two hundred eight one seven.
two hundred eight one seven
Okay, ಇದಕ್ಕೆ ಕರೆ ಮಾಡಿಬಿಟ್ಟು ಅಂದ್ರೆ ನೀವು ಮನೇಲಿ ಇರ್ತೀರಾ ಇಲ್ವಾ ಅಂತ ಕೇಳ್ಕೊಂಡು ಬಂದ್ರೆ ಆಯ್ತು.
ಕೇಳಿಕೊಂಡು ಬರಬಹುದು.
ಹಾ ಸರಿ ಸರಿ ಸರಿ. ಹಾಗಾದ್ರೆ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ.
ಆಯಿತು, ಒಳ್ಳೆಯದು.
ಹಾ
ಗುರುಮೂರ್ತಿಯವರೇ, ನಿಮ್ಮನ್ನ ಭೇಟಿಯಾಗಿದ್ದು ಬಹಳ ಸಂತೋಷ ಆಯಿತು.
ಹೋ ಧನ್ಯವಾದ.
ತಮ್ಮ ಈ ವಿಡಿಯೋ, ಈ ಪ್ರಸಾರ ಕಾರ್ಯಕ್ರಮ ತಮಗೆಲ್ಲ ಇಷ್ಟ ಆದರೆ ಇವರನ್ನ ಪ್ರೋತ್ಸಾಹಿಸಿ, ಶೇರ್ ಮಾಡಿ, ಲೈಕ್ ಮಾಡಿ.
ಹಾ ಹಾ ಹಾ
ಇವ್ರದ್ದು ಜೀವನ ಉಜ್ವಲ ಆಗಲಿ, ಇನ್ನು ಭವಿಷ್ಯ ಒಳ್ಳೆಯದಾಗಲಿ ಅವ್ರಿಗೆ.
ಧನ್ಯವಾದ ಧನ್ಯವಾದ. ಸರಿ, ಹಾಗಾದ್ರೆ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ.
ಒಳ್ಳೆಯದು, ಒಳ್ಳೆಯದು.
ಹಾ.
Thanks. ಭತ್ತ ಭತ್ತ.
ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಖ್ಯಾತ ನಾಟಿ ವೈದ್ಯರಾದ ಗಣಪತಿ ಭಟ್ ಅವರ ಸಂದರ್ಶನ ಈ ವಿಡಿಯೋ ಮುಖಾಂತರವಾಗಿ ನಾವು ಮಾಡಿದ್ದಾಯ್ತು. ಇವಾಗ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾ ಹ್ಮ್
ನಿಮ್ಗೆಲ್ಲ ಈ ವಿಡಿಯೋ ತುಂಬಾನೇ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಹಂಚಿ.
ಹಾ
ಯಾರಿಗಾದ್ರೂ ಅವರ ಅವಶ್ಯಕತೆ ಇದೆ ಅಂತಂದ್ರೆ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ನಾಟಿ ವೈದ್ಯರಾದ ಗಣಪತಿ ಭಟ್ ಅವರ ಅವರ ದೂರವಾಣಿ ಸಂಖ್ಯೆಯನ್ನ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ. ಅದನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಫೋನ್ ಮಾಡಿ ನಾನು ಹೀಗೆ ಬರ್ತಾ ಇದ್ದೀನಿ, ನನಗೆ ಈ ಥರ ಸಮಸ್ಯೆ ಇದೆ ಅಂತ ಹೇಳಿಬಿಟ್ಟು ಅವ್ರ ಮನೇಲಿ ಇದಾರಾ ಇಲ್ವಾ ಅಂತ ತಿಳ್ಕೊಂಡು ನೀವು ಇಲ್ಲಿ ಬಂದು ಔಷಧಿಯನ್ನು ತೆಗೆದುಕೊಳ್ಬೋದು.
ಇಲ್ಲ,
ಓಕೆನಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಇದ್ರದ್ದೇ ಕಸ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲೇ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.